ಸ್ನೇಹಿತರೆ ನಮಸ್ಕಾರ. ರಾಜಕೀಯದಲ್ಲಿ ಒಂದು ಮಾತಿದೆ, ಎನಿಥಿಂಗ್ is possible ಅಂತ. 2022ರ ಜೂನ್ ತಿಂಗಳು ಮಹಾರಾಷ್ಟ್ರದಲ್ಲಿ Uddhav Thackeray ಸಿಎಂ ಆಗಿತ್ತು. ಸರ್ಕಾರ ಸುಭದ್ರವಾಗಿದೆ ಅಂತ ಅನ್ಕೊಂಡಿದ್ರು. ಆದ್ರೆ ಒಂದು ರಾತ್ರಿಯಲ್ಲಿ, ಹೌದು ಒಂದೇ ಒಂದು ರಾತ್ರಿಯಲ್ಲಿ ಒಬ್ಬ ವ್ಯಕ್ತಿ ಸೂರತ್ಗೆ ಹೋಗ್ತಾರೆ, ಅಲ್ಲಿಂದ ಗುವಾಹಟಿಗೆ ಬರ್ತಾರೆ, ಮತ್ತೆ ವಾಪಸ್ ಬರೋವಾಗ ಮಹಾರಾಷ್ಟ್ರದ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಅವರೇ Eknath Shinde. ಇದು ಬರೀ ರಾಜಕೀಯದ ಪಲ್ಲಾಟ ಅಲ್ಲ, ಇದೊಂದು ಮಾಸ್ಟರ್ ಕ್ಲಾಸ್ ಆಪರೇಷನ್. ಈಗ ಪ್ರಶ್ನೆ ಇರೋದು ನಮ್ಮ ಕರ್ನಾಟಕದ ಬಗ್ಗೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಹತ್ರ 136 ಸೀಟ್ ಇದೆ, ಸರ್ಕಾರ ಫುಲ್ ಸ್ಟ್ರಾಂಗ್ ಆಗಿದೆ. ಆದ್ರೆ ಒಂದು ವೇಳೆ, ಜಸ್ಟ್ ಒಂದು ವೇಳೆ ಮಹಾರಾಷ್ಟ್ರದಲ್ಲಿ ಆದ ಅದೇ ಶಿಂದೆ ಮಾಡೆಲ್ ಕರ್ನಾಟಕದಲ್ಲಿ ನಡೆದರೆ Siddaramaiah ನವರ ಸರ್ಕಾರ ಬಿದ್ದು DK Shivakumar ಅವರು ಬಿಜೆಪಿಯ ಸಪೋರ್ಟ್ ನಿಂದ ಸಿಎಂ ಆಗೋಕೆ ಸಾಧ್ಯನಾ? ಸಂವಿಧಾನದ 10ನೇ ಸ್ಕೆಡ್ಯೂಲ್ Anti Defection Law ಏನ್ ಹೇಳುತ್ತೆ? ನಂಬರ್ ಗೇಮ್ ವರ್ಕೌಟ್ ಆಗುತ್ತಾ? ಬನ್ನಿ ಇವತ್ತಿನ ಈ ಡೀಪ್ ಡೈವ್ ವಿಡಿಯೋದಲ್ಲಿ ಆಪರೇಷನ್ ಶಿಂದೆ ಮತ್ತು ಮಿಷನ್ ಡಿಕೆಯ ಕಂಪ್ಲೀಟ್ ಅನಾಲಿಸಿಸ್ ಮಾಡೋಣ. ಸ್ನೇಹಿತರೆ, ಮೊದಲು ನಾವು ಹಿಸ್ಟ್ರಿಯನ್ನ ಅರ್ಥ ಮಾಡ್ಕೊಳ್ಬೇಕು. 2019ರಲ್ಲಿ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಆದಾಗ ಜನರು ಮ್ಯಾಂಡೇಟ್ ಕೊಟ್ಟಿದ್ದು ಬಿಜೆಪಿ ಮತ್ತು ಶಿವಸೇನೆ ಮೈತ್ರಿಗೆ. ಆದ್ರೆ ಅಧಿಕಾರ ಹಂಚಿಕೆ ವಿಷಯದಲ್ಲಿ ಗಲಾಟೆ ಆಗಿ ಶಿವಸೇನೆ ಹೋಗಿ ಕಾಂಗ್ರೆಸ್ ಮತ್ತು NCP ಜೊತೆ ಸೇರಿ ಮಹಾ ವಿಕಾಸ್ ಆಘಾಡಿ ಸರ್ಕಾರವನ್ನ ರಚನೆ ಮಾಡುತ್ತೆ. ಎಲ್ಲವೂ ಚೆನ್ನಾಗಿ ನಡೆದಿತ್ತು. ಆದರೆ ಶಿವಸೇನೆಯ ಕಟ್ಟಾಳು ಆನಂದ್ ದಿಗೆ ಅವರ ಶಿಷ್ಯ Eknath Shinde ಅವರಿಗೆ ಒಂದು ಬೇಸರ ಆಯ್ತು. ನಾವು ಹಿಂದುತ್ವದ ಐಡಿಯಾಲಜಿ ಬಿಟ್ಟು ಕಾಂಗ್ರೆಸ್ ಜೊತೆ ಸೇರಿದ್ದೇವೆ, ಇದು ಬಾಳಸಾಬ್ ಠಾಕ್ರೆ ಅವರ ತತ್ವಕ್ಕೆ ವಿರುದ್ಧ ಅನ್ನೋದು ಅವರ ವಾದ ಕೂಡ ಆಗಿತ್ತು, ಅಥವಾ ನೆಪ ಕೂಡ ಆಗಿರ್ಬೋದೇನೋ ಗೊತ್ತಿಲ್ಲ. ಜೂನ್ 20, 2022 ವಿಧಾನ ಪರಿಷತ್ ಎಲೆಕ್ಷನ್ ರಿಸಲ್ಟ್ ಬಂದ ರಾತ್ರಿ ಶಿಂದೆ ನಾಪತ್ತೆ ಆಗೋಗ್ತಾರೆ. ಅವರ ಜೊತೆ ಕೆಲವು ಶಾಸಕರು ಇರ್ತಾರೆ. ಅವರು ಹೋಗಿದ್ದು ಗುಜರಾತ್ನ ಸೂರತ್ಗೆ, ಅಲ್ಲಿಂದ ಅಸ್ಸಾಂನ ಗುವಾಹಟಿಗೆ. ನೋಡಿ, ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತಂದ್ರೆ, ಶಿಂದೆ ಅವರು ನಾನು ಪಕ್ಷ ಬಿಡ್ತಿದ್ದೀನಿ ಅಂತ ಎಲ್ಲೂ ಹೇಳಿಲ್ಲ, ಬದಲಿಗೆ ನಾವೇ ರಿಯಲ್ ಶಿವಸೇನೆ ಅಂತ ಹೇಳಿದ್ರು. ಇಲ್ಲಿ ಸಂವಿಧಾನದ ಒಂದು ದೊಡ್ಡ ಆಟ ಇದೆ, ಅದೇ Anti Defection Law, ಪಕ್ಷಾಂತರ ನಿಷೇಧ ಕಾಯ್ದೆ. ಸಾಮಾನ್ಯವಾಗಿ ಒಬ್ಬ ಶಾಸಕ ಪಕ್ಷದ ವಿಪ್ ಮೀರಿ ಬೇರೆ ಪಕ್ಷಕ್ಕೆ ಹೋದ್ರೆ ಅವನನ್ನ ಡಿಸ್ಕ್ವಾಲಿಫೈ ಮಾಡಬಹುದು, ಸ್ಪೀಕರ್ ಅವರಿಗೆ ಆ ಪವರ್ ಇರುತ್ತೆ. ಆದ್ರೆ ಈ ಕಾನೂನಿನಲ್ಲಿ ಒಂದು ಲೂಪ್ ಹೋಲ್ ಇದೆ, ಅದೇ 2/3 ಮೆಜಾರಿಟಿ ರೂಲ್. ಒಂದು ಪಕ್ಷ ಒಟ್ಟು ಶಾಸಕರಲ್ಲಿ ಮೂರನೆಯ ಎರಡರಷ್ಟು ಜನ ಒಂದೇ ಸಲ ಹೊರಗೆ ಬಂದು ನಾವು ಬೇರೆ ಗುಂಪು ಅಂತ ಗುರುತಿಸ್ಕೊಂಡ್ರೆ ಅಥವಾ ಬೇರೆ ಪಕ್ಷದ ಜೊತೆ ವಿಲೀನವಾದ್ರೆ ಅವರ ಮೇಲೆ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಲ್ಲ. ಲೆಕ್ಕಾಚಾರ ನೋಡಿ, ಆಗ ಶಿವಸೇನೆಯಲ್ಲಿದ್ದಿದ್ದು ಒಟ್ಟು ಒಂದು 55 ಶಾಸಕರು. ಶಿಂದೆಗೆ ಬೇಕಾಗಿದ್ದ ಮ್ಯಾಜಿಕ್ ನಂಬರ್ ಏನು, ಒಂದು 2/3 ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, 55ರಲ್ಲಿ 37 ಜನ. ಶಿಂದೆ ಒಟ್ಟುಗೂಡಿಸಿದ್ದು 40ಕ್ಕೂ ಹೆಚ್ಚು ಶಾಸಕರನ್ನ. ಯಾವಾಗ ನಂಬರ್ 37 ದಾಟ್ತೋ Uddhav Thackeray ಅವರ ಕೈ ಕಟ್ಟಾಯ್ತು. ಶಿಂದೆ ಅವರು ಬಿಜೆಪಿಯ Devendra Fadnavis ಜೊತೆ ಸೇರಿ ಸರ್ಕಾರವನ್ನ ರಚಿಸಿದ್ರು. ಎಲ್ಲರೂ ಅನ್ಕೊಂಡ್ರು ಫಡ್ನಾವಿಸ್ ಸಿಎಂ ಆಗ್ತಾರೆ ಅಂತ. ಆದ್ರೆ ಬಿಜೆಪಿ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಡ್ತು, ಶಿಂದೆಯನ್ನೇ ಸಿಎಂ ಆಗಿ ಮಾಡ್ತು. ಈಗ ಮಹಾರಾಷ್ಟ್ರದ ಕತೆ ಪಕ್ಕಕ್ಕಿಟ್ಟು ನಮ್ಮ ಕರ್ನಾಟಕಕ್ಕೆ ಬರೋಣ. ಮೇ 2023ರಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಗಳಿಸ್ತು. ಕಾಂಗ್ರೆಸ್ ಶಾಸಕರ ಸಂಖ್ಯೆ 135 ಪ್ಲಸ್ ಒಂದು ಪಕ್ಷೇತರ 136 ಶಾಸಕರು ಅವ್ರಿಗೆ ಸಿಕ್ಕಿದ್ರು. ಬಿಜೆಪಿ 66 ಗೆಲ್ತು, ಜೆಡಿಎಸ್ 19 ಗೆಲ್ತು. Siddaramaiah ಸಿಎಂ ಆದ್ರು, DK Shivakumar DCM ಆದ್ರು. ಮೇಲ್ನೋಟಕ್ಕೆ ಆಲ್ is well. ಆದ್ರೆ ರಾಜಕೀಯದಲ್ಲಿ ಹೊಗೆ ಇಲ್ಲದೆ ಬೆಂಕಿ ಹತ್ತಲ್ಲ ಅನ್ನೋ ಒಂದು ಮಾತಿದೆ, ಅದು ನಿಮಗೆ ಗೊತ್ತೇ ಇದೆ. ಮೂಡ ಹಗರಣ ಅನ್ನೋದು ಬಂತು, ಈ ವಾಲ್ಮೀಕಿ ಹಗರಣ ಇರ್ಬೋದು, ಅಥವಾ DKಶಿ CM ಆಸೆ ಇರ್ಬೋದು, ಒಳಗೊಳಗೆ ಏನೋ ಕುದೀತಾ ಇದೆ ಅಂತ ಮೀಡಿಯಾದವರು ಹೇಳ್ತಾನೆ ಇರ್ತಾರೆ ಅವಾಗವಾಗ. ಈಗ ನಮ್ಮ ಹೈಪೋಥೆಟಿಕಲ್ ಪ್ರಶ್ನೆಗೆ ಬರೋಣ. ಅಕಸ್ಮಾತ್ if at all DK Shivakumar ಅವರು Eknath Shinde ತರಹ ಬಂಡಾಯ ಎದ್ದರೆ ಏನಾಗುತ್ತೆ? ಇಲ್ಲಿ ಎರಡು ಸನ್ನಿವೇಶಗಳಿವೆ. ಸನ್ನಿವೇಶ ಒಂದು, Siddaramaiah ನವರೇ ರಾಜೀನಾಮೆ ಕೊಟ್ಟು DKಶಿಗೆ ಅಧಿಕಾರವನ್ನ ಕೊಡೋದು, ಇದು ನಾರ್ಮಲ್ ಪ್ರೋಸೆಸ್. ಸನ್ನಿವೇಶ ಎರಡು, ಶಿಂದೆ ಸ್ಟೈಲ್ ಬಂಡಾಯ, ಅಂದ್ರೆ ಪಕ್ಷ ಒಡೆಯುವುದು. ನಾವು ಮಾತಾಡ್ತಿರೋದು ಎರಡನೇ ಸನ್ನಿವೇಶದ ಬಗ್ಗೆ. ಇಲ್ಲಿ DK Shivakumar ಇರುವ ಚಾಲೆಂಜ್ ಏನು ಅಂತಂದ್ರೆ ನಂಬರ್ಸ್, the mathematics. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಚಿಕ್ಕದಾಗಿತ್ತು, 55 ಶಾಸಕರಿದ್ರು. ಸೊ 37 ಜನರನ್ನ ಒಡೆಯೋದು ಕಷ್ಟ, ಆದ್ರೂ ಸಾಧ್ಯವಿತ್ತು. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹತ್ರ ಇರೋದು 136 ಶಾಸಕರು. ಶಿಂದೆ ಫಾರ್ಮುಲಾ ಪ್ರಕಾರ DKಶಿ ಸೇಫ್ ಆಗಿ ಬಂಡಾಯ ಹೇಳ್ಬೇಕು ಅಂದ್ರೆ ಅವರಿಗೆ ಬೇಕಿರೋದು ಹತ್ತತ್ರ 91 ಶಾಸಕರು. ಲೆಕ್ಕ ಹಾಕೊಳ್ಳಿ, 135 ಇಂಟು 3/2 ಅಂತ ಮಾಡಿದ್ರೆ ನಿಮಗೆ 91 ಶಾಸಕರು ಬೇಕಾಗ್ತಾರೆ. ಅವರಿಗೆ ಕನಿಷ್ಠ 91 ಶಾಸಕರ ಬೆಂಬಲ ಬೇಕು ಅಂತಂದ್ರೆ it's not a small number. ಸ್ನೇಹಿತರೆ, 91 ಶಾಸಕರನ್ನ ಒಂದು ಕಡೆ ಸೇರಿಸೋದು, ರೆಸಾರ್ಟ್ಗೆ ಕಳಿಸೋದು ಮತ್ತು ಅವರು ಯಾರ ಮನಸ್ಸು ಬದಲಾಗದಂತೆ ನೋಡಿಕೊಳ್ಳೋದು, ಇದು ಮಿಷನ್ ಇಂಪಾಸಿಬಲ್ ಅಂದ್ರು ತಪ್ಪಾಗೋದಿಲ್ವೇನೋ. ಹಾಗಾದ್ರೆ DK Shivakumar CM ಆಗೋಕೆ ಶಿಂದೆ ಮಾಡಲ್ ವರ್ಕ್ ಆಗಲ್ವಾ? ನೇರವಾಗಿ ನೋಡಿದ್ರೆ ಕಷ್ಟ, ಆದರೆ ರಾಜಕೀಯದಲ್ಲಿ ಇಫ್ಸ್ ಅಂಡ್ ಬಟ್ಸ್ ಇದ್ದೇ ಇರುತ್ತೆ. ಇಲ್ಲಿ ಮೂರು ರೀತಿಯಲ್ಲಿ ಇದು ಸಾಧ್ಯವಾಗಬಹುದು. ದಾರಿ ಒಂದು, the merger game. ಒಂದು ವೇಳೆ DKಶಿಗೆ 91 ಶಾಸಕರ ಬೆಂಬಲ ಸಿಗಲ್ಲ ಅನ್ಕೊಳ್ಳಿ, ಆಗ ಅವರು ಬರೀ ಒಂದು 40ರಿಂದ 50 ಶಾಸಕರನ್ನ ಕರ್ಕೊಂಡು ಬಂದ್ರೆ, ಆಗ ಸ್ಪೀಕರ್ ಯಾರು UT Khader ಅವರು ಇದ್ದಾರೆ, ಅವರು ಆಂಟಿ ಡಿಫಿಕೇಶನ್ ಲಾ ಪ್ರಕಾರ 50 ಶಾಸಕರನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಆಗ 50 ಶಾಸಕರಿಗೂ ಕೂಡ ಬೈ ಎಲೆಕ್ಷನ್ ಬರುತ್ತೆ. ಆ 50 ಸೀಟ್ಗಳಿಗೆ ಮತ್ತೆ ಎಲೆಕ್ಷನ್ ನಡಿಲೇಬೇಕು. ಇದು ರಿಸ್ಕಿ ಗೇಮು. ಶಾಸಕರು ತಮ್ಮ ಪದವಿಯನ್ನ ಕಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಇನ್ನು ದಾರಿ ಎರಡು, ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರೋದು. ಶಿಂದೆ ಮಾಡಲನ್ನ DKಶಿ ಬೆದರಿಕೆಯಾಗಿ ಬಳಸಬಹುದು. ನನ್ನ ಹತ್ರ 50 ಶಾಸಕರಿದ್ದಾರೆ, ನನಗೆ CM ಸ್ಥಾನ ಕೊಡಿ, ಇಲ್ಲ ಅಂದ್ರೆ ನಾನು ಸರ್ಕಾರವನ್ನ ಪತನ ಮಾಡ್ತೇನೆ ಅಂತ ಹೈಕಮಾಂಡ್ಗೆ ಹೇಳಬಹುದು. ಸರ್ಕಾರ ಬಿದ್ದೋದ್ರೆ ಕಾಂಗ್ರೆಸ್ಗೆ ನಷ್ಟ. ಸೊ ಸರ್ಕಾರ ಉಳಿಸಿಕೊಳ್ಳೋಕೆ ಹೈಕಮಾಂಡ್ Siddaramaiah ನವರನ್ನ ಇಳಿಸಿ ಡಿಕೆಶಿಯನ್ನ ಸಿಎಂ ಮಾಡಬಹುದು. ಇದು ರಕ್ತಪಾತವಿಲ್ಲದ ಶಿಂದೆ ಮಾಡೆಲ್. ಇನ್ನು ದಾರಿ ಮೂರನೇದು BJP plus JDS operation, the combined force. ಇಲ್ಲಿ ಬಿಜೆಪಿ ರೋಲ್ ತುಂಬಾನೇ ಮುಖ್ಯ ಆಗುತ್ತೆ. ಕರ್ನಾಟಕದಲ್ಲಿ ಸರ್ಕಾರ ರಚಿಸಲು ಬೇಕಾದ ಮ್ಯಾಜಿಕ್ ನಂಬರ್ 113. ಬಿಜೆಪಿಯಲ್ಲಿ ಎಷ್ಟು ಜನ ಇದ್ದಾರೆ? 66 ಜನ. ಜೆಡಿಎಸ್ನಲ್ಲಿ 19 ಜನ. ಈಗ 85 ಜನ ಆಗೋದ್ರು. ಅವರಿಗೆ ಇನ್ನು ಬೇಕಾಗಿರೋದು ಸುಮಾರು ಒಂದು 28 ಶಾಸಕರು. ಒಂದು ವೇಳೆ ಡಿಕೆಶಿ ಕಾಂಗ್ರೆಸ್ನಿಂದ ಬರೀ 35ರಿಂದ 40 ಶಾಸಕರನ್ನ ಕರೆದುಕೊಂಡು ಬಂದು ರಾಜೀನಾಮೆ ಕೊಡಿಸಿ ಸರ್ಕಾರವನ್ನ ಅಲ್ಪಮತಕ್ಕೆ ಇಳಿಸಿದರೆ ಆಗ ಸರ್ಕಾರ ಬೀಳುತ್ತೆ. ನಂತರ ಬಿಜೆಪಿ ಜೆಡಿಎಸ್ ಜೊತೆ ಸೇರಿ ಡಿಕೆಶಿ ಸಿಎಂ ಆಗಬಹುದು. ಆದ್ರೂ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ, ಐಡಿಯಾಲಜಿ. ಏಕನಾಥ್ ಶಿಂದೆಗೆ ಹಿಂದುತ್ವ ಅನ್ನೋ ಕಾಮನ್ ಪಾಯಿಂಟ್ ಇತ್ತು. ಆದರೆ DK Shivakumar ಕನಕಪುರದ ಬಂಡೆ, ಅವರು ಹುಟ್ಟಿನಿಂದ ಕಾಂಗ್ರೆಸ್ಸಿಗ. ಅವರು ಬಿಜೆಪಿಯ ಐಡಿಯಾಲಜಿ ಜೊತೆ ಸೇರೋದು ಅವರ ಪೊಲಿಟಿಕಲ್ ಕೆರಿಯರ್ಗೆ ಡೇಂಜರ್ ಆಗಬಹುದು, ಅಥವಾ ಅವರೇ ಹೊಸದೊಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಬೇಕಾಗಬಹುದು. ಈ ತರಹದ ಆಪರೇಷನ್ ನಡೆದಾಗ ಎಂಟ್ರಿ ಆಗೋದು ಇಬ್ಬರು ಪ್ರಮುಖ ವ್ಯಕ್ತಿಗಳು, ಸ್ಪೀಕರ್ ಮತ್ತು ಗವರ್ನರ್. ಸ್ಪೀಕರ್ ಅಂತಂದ್ರೆ ಈಗ UT Khader ಇದ್ದಾರೆ ಅವರು, ಗವರ್ನರ್ ಅಂತಂದ್ರೆ ತಾವರ್ ಚಂದ್ ಗೆಹ್ಲೋಟ್. ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಮಹಾರಾಷ್ಟ್ರ ಕೇಸ್ನಲ್ಲಿ ಒಂದು ಜಡ್ಜ್ಮೆಂಟ್ ಅನ್ನ ಕೊಟ್ಟಿದೆ. ಪಕ್ಷದ ಅಧಿಕೃತ ಗುಂಪು ಯಾವುದು ಎಂದು ತೀರ್ಮಾನಿಸುವ ಅಧಿಕಾರ ಸ್ಪೀಕರ್ಗೆ ಇದೆ, ರಾಜ್ಯಪಾಲರಿಗಿಲ್ಲ ಅಂತ. ಸೊ ಡಿಕೆಶಿ ಬಂಡಾಯ ಇದ್ರೆ ಸ್ಪೀಕರ್ ಅವರು ಕಾಂಗ್ರೆಸ್ ಹೈಕಮಾಂಡ್ ಪರವಾಗಿ ನಿಂತು ಬಂಡಾಯ ಶಾಸಕರನ್ನ ಡಿಸ್ಕ್ವಾಲಿಫೈ ಮಾಡಲು ಟೈಮ್ ತಗೋಬಹುದು ಅಥವಾ ತಕ್ಷಣ ಆಕ್ಷನ್ ತಗೋಬಹುದು. ಇದು ಡಿಕೆಶಿಗೆ ಹಿನ್ನಡೆ ಆಗುತ್ತೆ. ಆದರೆ ರಾಜ್ಯಪಾಲರು ಫ್ಲೋರ್ ಟ್ವಿಸ್ಟ್ ಅನ್ನು ಕೊಟ್ಟರೆ, ಅಂದ್ರೆ ಬಹುಮತ ಸಾಬೀತು ಮಾಡಿ ಅಂತ ಆದೇಶಿಸಿದ್ರೆ Siddaramaiah ನವರಿಗೆ ಕಷ್ಟ ಆಗುತ್ತೆ. ಸೊ ಸ್ನೇಹಿತರೆ, ಕನ್ಫ್ಯೂಷನ್ ಏನು? Eknath Shinde ಸರ್ಕಾರ ರಚನೆ ಆಗಿದ್ದು ಒಂದು ಅದ್ಭುತವಾದ ನಂಬರ್ ಗೇಮ್ ಮತ್ತು ಲೀಗಲ್ ಲೂಪ್ ಹೋಲ್ನಿಂದ. ಆದರೆ ಕರ್ನಾಟಕದಲ್ಲಿ DK Shivakumar Shinde ಆಗೋದು ಅಷ್ಟು ಸುಲಭವಲ್ಲ. ಕಾರಣಗಳು ಸಿಂಪಲ್ಲು, ಹ್ಯೂಜ್ ಮೆಜಾರಿಟಿ, 136 ಶಾಸಕರಲ್ಲಿ 91 ಜನರನ್ನ ಒಡೆಯೋದು ಅಸಾಧ್ಯವಾದ ಮಾತು. ಇನ್ನು strong leadership, Siddaramaiah mass leader, ಅವರ ವಿರುದ್ಧ ಅಷ್ಟು ದೊಡ್ಡ ಗುಂಪು ಕಟ್ಟೋದು ಕಷ್ಟ. ಇನ್ನು ಐಡಿಯಾಲಜಿ ಕ್ಲಾಶು, ಡಿಕೆಶಿ ಮತ್ತು ಬಿಜೆಪಿ ನಡುವಿನ ಹೊಂದಾಣಿಕೆ ಅಷ್ಟು ನ್ಯಾಚುರಲ್ ಆಗಂತೂ ಕಾಣಿಸ್ತಿಲ್ಲ. ಆದರೆ ಕರ್ನಾಟಕ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು. Operation Kamala ಹುಟ್ಟಿದ್ದೇ ಇಲ್ಲಿ. ಒಂದು ವೇಳೆ ಹೈಕಮಾಂಡ್ ಒಪ್ಪಂದದ ಪ್ರಕಾರ 2.5 ವರ್ಷದ ನಂತರ ಅಧಿಕಾರ ಹಸ್ತಾಂತರ ಮಾಡದಿದ್ರೆ ಆಗ DK Shivakumar ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕುತೂಹಲ. ನಿಮಗೇನನ್ಸುತ್ತೆ? ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸಿಎಂ ಬದಲಾವಣೆ ಆಗತ್ತಾ? DK Shivakumar CM ಆಗ್ತಾರಾ ಅಥವಾ Siddaramaiah ನವರೇ ಫುಲ್ ಟರ್ಮ್ ಮುಗಿಸ್ತಾರ? ಮಹಾರಾಷ್ಟ್ರದ ಪಾಲಿಟಿಕ್ಸ್ ಕರ್ನಾಟಕಕ್ಕೆ ಬರೋದು ಸರಿನಾ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೆಚ್ಚಿನ ವಿಶ್ಲೇಷಣೆಗಳನ್ನು ನಿಮಗೆ ತರುವಂತಹ ಕೆಲಸ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.